ದಿವ್ಯದರ್ಶನ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆಯನ್ನು ಸ್ಥಾಪಿಸಿ ರಾಜ್ಯ, ರಾಷ್ಟ್ರ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ದೋಚಿರುವ ಈ ಸಾಧಕರ ಹೆಸರು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ವಿಜೇತರಾದ ಡಾಕ್ಟರ್ ಪ್ರಹ್ಲಾದ್ ಭೋಯಿ. ದೇಶ ವಿದೇಶಗಳಲ್ಲಿ ತಮ್ಮ ಸೇವಾ ಕಾರ್ಯದ ಮೂಲಕ ಖ್ಯಾತಿಯನ್ನು ಪಡೆದಿರುವ ಡಾಕ್ಟರ್ ಪ್ರಹ್ಲಾದ್ ಭೋಯಿಯವರು ಮಹಿಳೆಯರಿಗಾಗಿ, ಬಡವರಿಗಾಗಿ, ವಿದ್ಯಾರ್ಥಿಗಳಿಗಾಗಿ, ದೀನ ದಲಿತರಿಗಾಗಿ ಹಗಲಿರುಳು ಶ್ರಮಿಸಿ ಸಹಸ್ರಾರು ಜನರ ಬದುಕಿಗೆ ಬೆಳಕಾಗಿದ್ದಾರೆ. ಇವರಿಗೆ ಸಹಸ್ರಾರು ಪ್ರಶಸ್ತಿಗಳು ಕೂಡ ಅರಸಿ ಬಂದಿರತಕ್ಕಂಥದ್ದು. ಇವರ ಜೀವನದ ಕುರಿತು ಚಿಕ್ಕ ಸಂದರ್ಶನವೊಂದನ್ನು ನೋಡೋಣ ಬನ್ನಿ. ವೀಕ್ಷಕರೇ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಜನಧ್ವನಿಯ ಒಂದು ವಿಶೇಷ ಕಾರ್ಯಕ್ರಮ. ಈ ದಿನ ನಮ್ಮ ಜೊತೆ ಇದ್ದಾರೆ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ವಿಜೇತರಾಗಿರ್ತಕ್ಕಂಥ ಡಾಕ್ಟರ್ ಪ್ರಹ್ಲಾದ್ ಭೋಯಿ ಅವರು. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಸರ್, ಇವಾಗ ನೀವು ನಿಮ್ಮದೇ ಆಗಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು, ಅನೇಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ವೀಕ್ಷಕರಿಗೆ ಸ್ಫೂರ್ತಿ ಸಿಗಲಿ ಅನ್ನೋ ಒಂದು ಉದ್ದೇಶವನ್ನು ಹೊಂದ್ಬಿಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಸರ್.
ಓಕೆ.
ಮೊದಲನೇದಾಗಿ ಈಗ ನಾವು ಪರಿಚಯ ಮಾಡಿಕೊಟ್ಟಿವಿ sir, world book of record ವಿಜೇತರಾಗಿರ್ತಕ್ಕಂಥ ಡಾಕ್ಟರ್ ಪ್ರಹ್ಲಾದ್ ಭೋಯಿ ಸರ್ ಅಂತ ಹೇಳ್ಬಿಟ್ಟು. ಸೊ ಇವತ್ತಿಗೆ ನೀವು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಆಗಲಿಕ್ಕೆ ಕಾರಣ ಏನು ಅಂದ್ರೆ ನೀವು ಯಾವ ಯಾವ ಕ್ಷೇತ್ರಗಳಲ್ಲಿ ತೊಡಸ್ಕೊಂಡ್ಬಿಟ್ಟು ಸಾಧನೆ ಮಾಡಿರ್ತಕ್ಕಂಥದ್ದು ಸರ್?
ನಾವು ಶಿಕ್ಷಣ ಹಾಗೂ ಪರಿಸರ, ಸಾಹಿತ್ಯ, ಅದು ನಾವು ಇದು ಈ ಥರ ಕಾರ್ಯಕ್ರಮ ಮಾಡ್ಕೊತನ ಬಂದಿದ್ದೆವು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಮಗೆ ಅದು ವರ್ಲ್ಡ್ ಬುಕ್ ಆಫ್ ರೆಕಾರ್ಡದ್ದು ಒಂದು ಅಪಾರ್ಚುನಿಟಿ ನಮ್ಮ ಬಡ ಸಂಸ್ಥೆಗೆ ಬಂದದ್ದು ಭಾಳ ಸಂತೋಷ ಆಯಿತು.
ಹಾಂ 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 ಹಾಂ
ಹೋಗಿ ನಾವು ತೆಗೆದುಕೊಂಡು ಬಂದೆವು.
ಅಂದ್ರೆ ನೀವು ಈಗ ಶಿಕ್ಷಣ, ಸಾಹಿತ್ಯ, ಪರಿಸರ ಈ ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡು ಸಾಧನೆ ಮಾಡಿರ್ತಕ್ಕಂಥದ್ದು.
ಹೌದು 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 ಹೌದು.
ಹೀಗಾಗ್ಬಿಟ್ಟು ಈ ಒಂದು ನಿಮ್ಮ ಸಂಸ್ಥೆಗೆ ಬಂತು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರಿ ಸರ್. ಸಂ ತಮ್ಮ ಸಂಸ್ಥೆ ಹೆಸರು ಸರ್?
ದಿವ್ಯದರ್ಶನ ಗ್ರಾಮೀಣಾಭಿವೃದ್ಧಿ ಹಾಗೂ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ.
ದಿವ್ಯ ದರ್ಶನ ಗ್ರಾಮೀಣಾಭಿವೃದ್ಧಿ ಹಾಗೂ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ.
ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ, ಬಾಗಲಕೋಟೆ.
ಇದು ಬಾಗಲಕೋಟೆ ಅದ ಸರ್? ಬಾಗಲಕೋಟೆ ಇದೆ ಸರ್.
ಬಾಗಲಕೋಟೆ.
ಸರ್, ಇವಾಗ ನಿಮ್ಮ ಸಾಧನೆ ಮಾಡಿದ್ರಿ ಸರ್, ಈಗ ಪರಿಸರದಲ್ಲಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಮತ್ತು ಅದ್ರ ಜೊತೆಗೆ ಸಾಹಿತ್ಯಿಕವಾಗಿ ನಾವು ಸಾಧನೆ ಮಾಡಿದ್ವಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರಿ ಸರ್.
ಹ್ಞೂ
ಇವಾಗ ನೀವು ಸಾಹಿತ್ಯಿಕವಾಗಿ, ಶೈಕ್ಷಣಿಕವಾಗಿ ಸಾಧನೆ ಮಾಡ್ತಾ ಹೋಗ್ತಾ ಇದ್ರಲ್ಲ ಸರ್, ಈ ಮೂರು ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡು ಸಾಧನೆ ಮಾಡಲಿಕ್ಕೆ ನಿಮಗೆ ಸ್ಫೂರ್ತಿಯಾಗಿರ್ತಕ್ಕಂಥವ್ರು ಯಾರು ಸರ್?
ಹ್ಞೂ ತಂದೆ ತಾಯಿ ಬಿಟ್ಟರೆ ನಮಗೆ ಯಾರ್ದೂ ಸ್ಫೂರ್ತಿ ಇಲ್ಲ.
ಅಪ್ಪ ಅಮ್ಮನೇ ಸ್ಫೂರ್ತಿ ಸರ್.
ಆ ಅಪ್ಪ ಅಮ್ಮನ ಸ್ಫೂರ್ತಿ ಹಾಗೂ ನಮ್ಮ ಕುಟುಂಬ.
ಯಾವ ರೀತಿ ಹಾಂ, ಅಂದ್ರೆ ಯಾವ ರೀತಿಯಾಗಿ ತಂದೆ ತಾಯಿಗಳು ನಿಮ್ಗೆ ಸಹಕಾರ ಕೊಡ್ತಾ ಇದ್ರು ಸರ್?
ಹಾಂ, ಯಾವುದೇ ದುಡ್ಡಿನ ರೀತಿಯಿಂದಾಗಲಿ, ಒಂದು ಸಪೋರ್ಟ್ ಕೊಡೋ ರೀತಿಯಾಗಲಿ, ಆ ರೀತಿ ಮ ನಮಗೆ ಸಹಾಯ ಸಹಕಾರ ಮಾಡ್ಯಾರ ಮನ್ಯಾಗ ಮನ್ಯಾನವ್ರು.
ಹಾಂ ಸರ್. ಹಾಂ, ಈಗ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಕೊಂಡ್ರಿ ಸರ್. ಈಗ ನಿಮ್ಮ ಸಂಸ್ಥೆಯ ಮುಖಾಂತರ ಯಾರ್ಯಾರಿಗೆಲ್ಲ ಸಹಾಯ ಮಾಡಿರ್ತಕ್ಕಂಥದ್ದು ಸರ್ ನೀವು?
ನಾವು ಸ್ವಂತ ಕಾಲ ಮ್ಯಾಗ ನಿಂದ್ರಾಕ ಹೆಣ್ಣು ಮಕ್ಕಳಿಗೆ ಭಾಳ ಸಹಾಯ ಮಾಡೀನಿ.
ಹಾಂ ಸರ್.
ಆಮ್ಯಾಗ ಈಗ ವಯಸ್ಕರ ಶಿಕ್ಷಣ, ಅವ್ರಿಗೆ ಒಂದು ಶಿಕ್ಷಣ ಕೊಡಿಸೆವು.
ಹಾಂ ಸರ್. ಹಾಂ ಸರ್.
ಬೀಳಗಿ ತಾಲೂಕು ಎಲ್ಲ ಸಕ್ಸಸ್ ಮಾಡಿ ಕೊಟ್ಟದ್ದಂದ್ರೆ ನಮ್ಮದು ಒಂದು ಎನ್ ಜಿ ಒ ಬಾಗಲಕೋಟೆ ಡಿಸ್ಟಿಕ್ದಾಗ, ಮತ್ತು ಈ ಕೊಳಚೆ ಪ್ರದೇಶ ಬಾಗಲಕೋಟೆ, ಹೀಗೆ ಎಲ್ಲ ನಾನಾ ಥರ ಮಾಡಿ ಒಂದು ಸುಮಾರು ಒಂದು ಹತ್ತು ಹತ್ತು ಹನ್ನೆರಡು ಸಾವಿರ ಜನಕ್ಕೆ ಅನಕ್ಷರಸ್ಥರಿಗೆ ಅಕ್ಷರಸ್ಥರನ್ನಾಗಿ ಮಾಡಿದ್ದು ನಮ್ಮ ಸಂಸ್ಥೆ.
ಹಾಂ ಸರ್. ಹಾಂ ಸರ್. ಹೋ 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 ಅಂದ್ರೆ ನಿಮ್ಮ ಸಂಸ್ಥೆಯ ಮುಖಾಂತರ ಸಾಕಷ್ಟು ಜನರಿಗೆ ಸಹಾಯ ಮಾಡಿರ್ತಕ್ಕಂಥದ್ದು.
ಹೌದು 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 ಹೌದು.
ಮತ್ತು ಇನ್ನೊಂದು ಸರ್, ಇವಾಗ ನಿಮ್ಮ ಸಾಧನೆಯ ಪಥದಲ್ಲಿ ನೀವು ಹೋಗ್ತಾ ಇರ್ಬೇಕಾದ್ರೆ, ಅಂದ್ರೆ ಈಗ ನೀವು ಒಂದು ಸಂಸ್ಥೆಯನ್ನು ಕಟ್ಟಿದ್ರಿ, ಸಂಸ್ಥೆಯ ಮುಖಾಂತರ ಎಲ್ಲ ಬಡವರಿಗೆ ಆಗಿರ್ಬೋದು, ಮಹಿಳೆಯರಿಗೆ ಆಗಿರ್ಬೋದು ಮತ್ತು ವಯೋವೃದ್ಧರಿಗೂ ಕೂಡ ಮಾಡಿದ್ದೀನಿ ಅಂತಕ್ಕಂಥದ್ದನ್ನು ನೀವು ಹೇಳಿದ್ರಿ ಸರ್. ಸರ್, ಈ ಒಂದು ಪಥದಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಏನೆಲ್ಲ ಕಷ್ಟಗಳಾಯ್ತು ಸರ್?
ಕಷ್ಟಗಳು ನಾನಾ ರೀತಿ ಬಂದಾವ, ಅದನ್ನು ಹೇಳ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಯಾಕಂದ್ರೆ ಭಾಳ ತ್ರಾಸಂದರೆ ಅಷ್ಟಿಷ್ಟು ತ್ರಾಸು ಅನುಭವಿಸಿಲ್ಲ. ಅದು ಯಾವ ನೋವುಗಳನ್ನ ಹೇಳ್ಕೊಳ್ಳೋದ್ರಾಗ ಇದು ಇಲ್ಲ. ಆದಷ್ಟು ನಾವು ಒಳ್ಳೆಯ ಕೆಲಸ ಮಾಡ್ಕೊತನ ಬಂದೆವು, ಅವನ್ನ ಎಲ್ಲ ಸಹಿಸ್ಕೊಂಡು ಕೆಲಸ ಮಾಡೇವು.
ಅಂದ್ರೆ ಈಗ ನೀವು ನಿಮ್ಮ ಕಷ್ಟಗಳನ್ನ ನೀವು ಏನು ಇವೆಲ್ಲವನ್ನು ಏನು ಕಠಿಣ ಮೆಟ್ಲುಗಳನ್ನ ದಾಟ್ಕೊಂಡ್ ಬಂದ್ರಲ್ಲ ಸರ್, ಅದನ್ನು ಹೇಳಿದ್ರು ನಮ್ಮ ಈ ವೀಕ್ಷಕರಿಗೂ ಕೂಡ ಒಂದು ಸ್ಫೂರ್ತಿ ಆಗ್ಬೋದು.
ಹಾಂ, ಹೌದು ಹೌದು. ಹ್ಞೂ.
ಯಾಕಪ್ಪ ನೀವು ಕೂಡ ಒಬ್ರು ಇನ್ಸ್ಪಿರೇಷನ್ ಅಲ್ಲ ಸರ್, ಅದಕ್ಕೆ ಕೇಳಿದ್ವಿ ಸರ್.
ನಾನಾ ರೀತಿ ಬಂದಾವ ಕಷ್ಟ, ಎಲ್ಲ ಅವ್ರಿಗೆ ಹೇಳೋದ್ರಿಂದ ಇದು ಆಗೋದಿಲ್ಲ.
ಹಾಂ ಸರ್. ಹಾಂ ಸರ್.
ಇರಲಿ, ಏನು ತೊಂದರೆ ಇಲ್ಲ. ಕಷ್ಟಗಳನ್ನು ನಾವು ಯಾವಾಗಲೂ ಎದುರಿಸಿದ್ರೆ ಒಂದು ಮುಂದೆ ನಾವು ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು.
ನಿಜ ಸರ್, ನೀವು ಹೇಳ್ತಕ್ಕಂಥ ಮಾತು.
ಹಾಂ ಹಾಂ.
ಕಷ್ಟಗಳನ್ನ ಹೇಳ್ಕೊಂಡ್ಬಿಟ್ಟು ಬೆಳೆದ್ರೆ ಅದು ಬೆಳವಣಿಗೆ ಆಗಲ್ಲ ಸೊ.
ಹ್ಞೂ ಹ್ಞೂ
ಆ ಕಷ್ಟಗಳನ್ನ ಮೆಟ್ಟಿ ನಿಂತು ನಾವು ಬೆಳೆದು ತೋರಿಸ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ರು ಸರ್.
ಹ್ಞೂ. ಹೌದು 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 ಹೌದು.
ನಿಜವಲ್ಲ ಸರ್, ಇದು ಕೂಡ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಮಾತೇ ಸರ್.
ಹ್ಞೂ ಹ್ಞೂ ಹ್ಞೂ.
ಸರ್, ಇವಾಗ ನೀವು ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ತಯಾರಿಲ್ಲ ಸರ್, ಅದನ್ನು ಒಪ್ಕೊಂಡಿವಿ ಸರ್. ಅಂದ್ರೆ ನೀವು ನಿಮ್ಮ ಸಾಧನೆ ನಿಟ್ಟಿನಲ್ಲಿ ನಿಮ್ಮ ಒಂದು ದಿವ್ಯ ದರ್ಶನ ಈ ಒಂದು ಸಂಸ್ಥೆಯ ಮುಖಾಂತರ ಹೋಗ್ತಾ ಇರ್ಬೇಕಾದ್ರೆ ಏನಾದರೂ ನೋವು ಅವಮಾನ ಆಗಿರ್ತಕ್ಕಂಥದ್ದು ಉಂಟಾ ಸರ್?
ಅವು ಸಾಕಷ್ಟು ಆಗ್ಯಾವ, ಅವಮಾನಗಳಾಗ್ಯಾವ, ಜಗಳ ಆಗ್ಯಾವ.
ಹಾಂ ಸರ್. ಹಾಂ ಸರ್.
ಒಂದಿಷ್ಟು ಗ್ರಾಮ ಪಂಚಾಯತಿ ಒಳಗೆ ಕಾರ್ಯಕ್ರಮ ಮಾಡೋ ಹೊತ್ನ್ಯಾಗೂ ಜಗಳ ಆಗ್ಯಾವ.
ಹಾಂ ಸರ್.
ಅವನ್ನೆಲ್ಲ ನಾವು ಸಹಿಸ್ಕೊಂಡು ಎದುರಿಸಿ ಈ ಮಟ್ಟಕ್ಕೆ ನಾವು ತಲುಪೇವು.
ಅಂದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಅವಮಾನಗಳನ್ನ ಅನುಭವಿಸಿದ್ರಿ ಸರ್?
ಹೆಂಗೆ ಹೇಳ್ಬೇಕು ರೀ, ಅವೆಲ್ಲ ಭಾಳ ಹಳ್ಳಿ ಒಳಗೆ.
ಇಲ್ಲ ಸರ್, ನಿಮ್ಮ ಮುಖಾಚಾರ್ಯನೇ ಹೇಳ್ಕೊಡುತ್ತೆ. ಯಾಕಪ್ಪ ಅಂದ್ರೆ ನೀವು ಅನುಭವಿಸಿರ್ತಕ್ಕಂಥದ್ದನ್ನು ನೀವು ಹೇಳ್ಕೊಳ್ಬೇಕಂದ್ರೆ, ಯಾಕಪ್ಪ ಅಂದ್ರೆ ಅತಿ ಹೆಚ್ಚು ನೋವು ಉಂಡಿರ್ತಕ್ಕಂಥವ್ರ ಮುಖದೊಳಗೆ ಸರ ಚಿಕ್ಕದಾಗಿ ಒಂದು ಸ್ಮೈಲ್ ಬರುತ್ತೆ ಸರ್.
ಹಾಂ, ಹಳ್ಳಿ ಒಳಗೆ. ಹೌದು ಹೌದು ಹೌದು.
ಆ ಸ್ಮೈಲ್ ನಿಮ್ಮ ಮುಖದೊಳಗೆ ಕಾಣುತ್ತೆ ಸರ್ ಇವಾಗ.
<laughs>
ಸೊ ನೀವು ಅನುಭವಿಸಿರ್ತಕ್ಕಂಥ ನೋವು ಏನು ಅನ್ನೋದು ನಿಮ್ಮ ಮುಖನೇ ಹೇಳುತ್ತೆ ಸರ್ ಇವಾಗ.
ಸಾಕಷ್ಟು ಅನುಭವಿಸೇವು.
ಇಲ್ಲ ಸರ್, ಅದಕ್ಕೇನು ಬೇಜಾರು ಮಾಡ್ಕೋಬೇಡಿ ಸರ್.
ಹ್ಞೂ, ಹೇಳಿ.
ಬಟ್ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನೋವು ಅವಮಾನಗಳ ಬಗ್ಗೆ ಕೇಳಿದಾಗ ಚಿಕ್ಕದಾಗಿ ಒಂದು ಸ್ಮೈಲ್ ಮೂಡ್ತು. ಆ ಸ್ಮೈಲ್ ಹೇಳುತ್ತು ಆ ಒಂದು ಕಾಲಘಟ್ಟದಲ್ಲಿ ಎಷ್ಟೆಲ್ಲ ನೋವಾಯಿತು, ಎಷ್ಟೆಲ್ಲ ಅವಮಾನ ಆಯಿತು ಅಂತಕ್ಕಂಥದ್ದು ತಿಳಿಸ್ಕೊಡ್ತಕ್ಕಂಥದ್ದು ಸರ್. ಇದೆಲ್ಲ ಇಂಥವರೆಲ್ಲ ನಮಗೂ ಸ್ಫೂರ್ತಿಯಾಗಿರ್ತಕ್ಕಂಥದ್ದು. ಸಾಧನೆಯ ಹಾದಿಯಲ್ಲಿ ಕಷ್ಟವನ್ನು ಮೆಟ್ಟಿ ನಿಲ್ಲಲಿಕ್ಕೆ ಇಂಥವರ ಒಂದು ಜೀವನ ನಮಗೆ ಪ್ರೇರಣೆ ಆಗ್ತಕ್ಕಂಥದ್ದು ಸರ್. ನೀವು ನೆಕ್ಸ್ಟ್ ನಿಮಗೆ ಕೇಳ್ತಾ ಹೋಗ್ತೀವಿ ಸರ್, ನೀವು ನಿಮ್ಮ ದಿವ್ಯ ದರ್ಶನ ಒಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆಯನ್ನು ಕಟ್ಟಿದ್ರಲ್ಲ ಸರ್, ಆ ಕಟ್ಟಬೇಕಾದ್ರೆ ಪ್ರಾರಂಭಿಕ ಹಂತದಲ್ಲಿ ನಿಮಗೆ ಯಾರ್ಯಾರೆಲ್ಲ ಸಹಕಾರ ಕೊಟ್ಟರು?
ನಾನು ನನ್ನ ತಂದೆ ತಾಯಿ ಬಿಟ್ಟರೆ ನನಗೆ ಯಾರ್ದು ಸಹಕಾರ ಇಲ್ಲ. ನಾ ಇರುವುದೇ ಒನ್ ಮ್ಯಾನ್ ಆರ್ಮಿ, ಒಬ್ಬನೇ ಗುದ್ದಾಡೋದು.
ಹಾಂ,
ಏನು ಗುದ್ದಾಡಿದರೂ ಅದು ಒಂದು ಮಟ್ಟಕ್ಕೆ ತಲುಪಬೇಕಾದ್ರೆ ನಮ್ಮ ತಾಯಿ ತಂದೆ, ನಮ್ಮ ಕುಟುಂಬ.
ಅಂದ್ರೆ ನೀವು ಆ ಸಂಸ್ಥೆಯನ್ನು ಕಟ್ಟಬೇಕಾದ್ರೂ ಯಾರು ನಿಮ್ಮ ಜೊತೆ ಇರಲಿಲ್ಲ, ಹೊರಗಿನವರು ಫ್ರೆಂಡ್ಸ್ ಆಗಿರ್ಬೋದು, ಸಂಬಂಧಿಕರಾಗಿರೋದು?
ಹೌದು ಹೌದು, ಯಾರೂ ಇಲ್ಲ ಇಲ್ಲ. ಏನು ಮೆಂಬರ್ಸ್ ಇದ್ದರು ಅವರಷ್ಟು ಜನ ಅಷ್ಟೇ.
ಹಾಂ ಸರ್. ಈಗ ತಂದೆ ತಾಯಿ ಕುಟುಂಬ ಬಿಟ್ಟರು ಮತ್ತು ಫ್ರೆಂಡ್ಸು ಸಂಬಂಧಿಕರು ಅಂತಕ್ಕಂಥವ್ರು ಯಾರೂ ಬರಲಿಲ್ಲ ಸರ್ ಆ ಟೈಮ್ನೊಳಗೆ.
ಹ್ಞೂ. ಇಲ್ಲ, ಈಗ ಫ್ರೆಂಡ್ಸ್ ಎಲ್ಲ ಒಂದಿಷ್ಟು ಹೆಲ್ಪ್ ಮಾಡ್ಯಾರ, ಒಂದಿಷ್ಟು ಮಂದಿ.
ಹಾಂ ಸರ್.
ನನ್ನ ಹಾಂ, ಕಟ್ಬೇಕಾದ್ರೆ ಯಾರೂ ಇದ್ದಿದ್ದಿಲ್ಲ.
ಆರಂಭಿಕ ಹಂತದಲ್ಲಿ ಕಟ್ಟಬೇಕಾದ್ರೆ ಯಾರೂ ಇರಲಿಲ್ಲ ಸರ್. ಹಾಂ ಸರ್, ಹಾಂ ಸರ್.
ಬೆಳೆದಿಂದ ಎಲ್ಲರೂ ಬರ್ತಾರೆ, ಬೆಳೀಕಿಂತ ಮೊದಲು ಸಹಾಯ ಮಾಡೋದಿಲ್ಲ ಯಾರು.
ಹ್ಞೂ ಹ್ಞೂ. ಆ ಈಗ ದಿವ್ಯ ದರ್ಶನ ಸಂಸ್ಥೆಯನ್ನು ಕಟ್ಟಿದ್ರಿ ಸರ್.
ಹಾಂ.
ಕಟ್ಟಿ ಆದಮೇಲೆ ಮುಂದೆ ಬೆಳೀತಾ ಬೆಳೀತಾ ಏನು ಸಂಸ್ಥೆ ಒಂದು ಹೆಸರು ಮಾಡ್ಲಿಕ್ಕತ್ತಲ್ಲ ಸರ್, ಆ ಟೈಮ್ನಾಗ ನಿಮಗೆ ಸಹಕಾರ ಕೊಟ್ಟಿರ್ತಕ್ಕಂಥವ್ರು ಸರ್?
ಹ್ಞೂ. ಹಾಂ, ಕ ನಮ್ಮ ಏನು ಕ್ಲಾಸ್ಮೇಟ್ ಬಳಗ ಏನಿದೆ ಸಹಾಯ ಸಹಕಾರ ಮಾಡ್ಯಾರ.
ಹಾಂ ಸರ್, ಹಾಂ ಸರ್.
ಹಾಂ.
ಮತ್ತು ಇನ್ನೊಂದು ಸರ್, ನೀವು ಇಲ್ಲಿವರೆಗೂ ಯಾಕಪ್ಪ ಅಂದ್ರೆ ನೀವು ಕೇವಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ ಪಡ್ಕೊಂಡಿರ್ತಕ್ಕಂಥವ್ರು ಅಷ್ಟೇ ಅಲ್ಲ ಸರ್, ನೀವು ಪಡ್ಕೊಂಡಿರ್ತಕ್ಕಂಥ ಪ್ರಶಸ್ತಿಗಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಪ್ರಶಸ್ತಿಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದು.
ಹೌದು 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 ಹೌದು
ಯಾಕಪ್ಪ ಅಂದ್ರೆ ದೇಶ ವಿದೇಶಗಳಿಂದ ನಿಮಗೆ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದಲ್ಲ ಸರ್.
ಹೌದು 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 ಹೌದು.
ಸರ್ ಅದಕ್ಕೆ ನಿಮಗೆ ಇದೊಂದು ಕೇಳ್ತಾ ಇರೋದು, ನೀವು ಇಲ್ಲಿವರೆಗೂ ಎಷ್ಟೆಲ್ಲ ದೇಶಗಳನ್ನ ಸುತ್ತಿದ್ದೀರಿ ಸರ್?
ಸುಮಾರು ಆರು ದೇಶಕ್ಕೆ ಹೋಗೀನಿ ನಾನು. ದುಬೈ, ಆಮ್ಯಾಗ ಮಾರಿಷಸ್, ಮಾಲ್ಡೀವ್ಸ್, ಶ್ರೀಲಂಕಾ, ಆಮ್ಯಾಗ ರಷ್ಯಾ, ಲಂಡನ್, ಸುಮಾರು ಅಡ್ಡಾಡೀವಿ ರೀ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
ಸುಮಾರು ದೇಶ್ದಾಗ ಪ್ರಶಸ್ತಿ ಬಂದಾವೆ, ಹೋಗಿ ಬಂದೆವು ನಾವು.
ಓಹೋ ಹೋ. ಅಂದ್ರೆ ಇಷ್ಟೆಲ್ಲ ದೇಶಗಳಲ್ಲಿ ಕೂಡ ನಿಮ್ಮ ಪ್ರಶಸ್ತಿಗಳು ಒಲಿದು ಬಂದು.
ದುಡ್ಡು ಹೌದು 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 ರೀ, ಹೌದು
ಹ್ಞೂ. ಆದ್ರೆ ಇನ್ನೊಂದು ಸರ್, ನಿಮಗೆ ಡಾಕ್ಟರೇಟ್ ಪ್ರಶಸ್ತಿಗಳು ಮೂರು ಮೂರು ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಕೇಳಲ್ಪಟ್ಟಿವಿ ಸರ್.
ಹೌದು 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 ಹೌದು.
ಹೌದು.
ಒಂದು ಚೆನ್ನೈ ಯೂನಿವರ್ಸಿಟಿ, ಒಂದು ಬೆಂಗಳೂರು ಕ್ರಿಶ್ಚಿಯನ್ ಯೂನಿವರ್ಸಿಟಿ, ಆಮ್ಯಾಗ ಶ್ರೀಲಂಕಾ ಯೂನಿವರ್ಸಿಟಿ.
ಹಾಂ ಸರ್, ಹಾಂ ಸರ್. ಓಹೋ. ಅಂದ್ರೆ ಇವಾಗ ನೀವು ಏನು ಪ ಡಾಕ್ಟರೇಟ್ ಪ್ರಶಸ್ತಿಗಳು ಮೂರು ಬಂದಿದ್ದಾವೆ ಸರ್, ಒಂದು ತೊಗೊಳ್ಬೇಕಾದ್ರೆ ಒದ್ದಾಡ್ತಕ್ಕಂಥ ಕಾಲಘಟ್ಟ ಸರ್ ಇದು. ಇನ್ನು ಮೂರು ಮೂರು ಡಾಕ್ಟರೇಟ್ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು ಕೂಡ ಗ್ರೇಟ್ ಅಚೀವ್ಮೆಂಟ್ ಸರ್.
ಹೌದು ಹೌದು ಹೌದು.
ಅಂದರೆ ಇಟ್ಟು ಒಟ್ಟಾರೆಯಾಗಿ ಸರ್ ನಿಮ್ಮದು ಜಿಲ್ಲಾ ಮಟ್ಟದಾಗಿರ್ಬೋದು, ತಾಲೂಕು ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಎಲ್ಲ ಪ್ರಶಸ್ತಿಗಳನ್ನು ನೋಡಿದ್ರು ಸರ್, ನೀವು ಇಲ್ಲಿವರೆಗೂ ಟೋಟಲ್ ಎಷ್ಟು ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ತಕ್ಕಂಥದ್ದು ಸರ್?
ಹ್ಞೂ.
ಸುಮಾರು ನೂರು ನೂರ ಐವತ್ತು ಪ್ರಶಸ್ತಿಗಳು ಬಂದವು.
ನೂರು ನೂರ ಐವತ್ತು.
ಹಾಂ, ನೂರ ಐವತ್ತರ ತನಕ ಬಂದವು.
ಹಾಂ ಸರ್, ಇದು ಆ್ಯಕ್ಚುಲಿ ಗ್ರೇಟ್ ಅಚೀವ್ಮೆಂಟ್ ಸರ್ ಇದು.
ಹ್ಞೂ.
ಯಾಕಪ್ಪ ಅಂದ್ರೆ ಒಂದು ಸಂಸ್ಥೆಯನ್ನು ಕಟ್ಟಿ ಅದರ ಮೂಲಕ ಸೇವೆ ಮಾಡೋ ಮಾಡೋದ್ರ ಮೂಲಕ ಸಾಕಷ್ಟು ಜನಪರ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ.
ಆ ಒಂದು ಜನಪರ ಕಾರ್ಯಕ್ಕೆ ಮೆಚ್ಚಿಕೆಟ್.
ಒಂದೇನು, ನಮ್ಮ ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನೈದರಾಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಕರೆಸಿ ಪ್ರಶಸ್ತಿ ಕೊಟ್ಟದ್ದು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ನನ್ನ ರಾಜ್ಯ ಸರ್ಕಾರನೂ ಗುರುತಿಸೈತೆ ಎರಡು ಸಾವಿರದ ಹದಿನೈದರಾಗ.
ಹಾಂ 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 ಹಾಂ. ಮತ್ತು ಇನ್ನೊಂದು ಸರ, ಈಗ ನೀವು ಎಷ್ಟೋ ಜನಪರ ಕೆಲಸಗಳನ್ನ ಮಾಡಿದ್ರಿ. ಮತ್ತು ನಾವು ಇನ್ನೊಂದು ಕೇಳಲ್ಪಟ್ಟಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಸರ್ಕಾರಿ ಯೋಜನೆಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ನೀವು ಕೆಲಸ ಮಾಡಿರ್ತಕ್ಕಂಥದ್ದು ಅಂತ ಐತೆ ಸರ್.
ಹೌದು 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 ಹೌದು.
ಅಂದ್ರೆ ಅವತ್ತಿನ ದಿನಮಾನದಲ್ಲಿ ಆಗಿರ್ಬೋದು, ಆ ಇವತ್ತಿಗೂ ಆಗಿರ್ಬೋದು, ಈ ಸರ್ಕಾರಿ ಅಧಿಕಾರಿಗಳು ಮತ್ತು ಜನಸಾಮಾನ್ಯರ ಜೊತೆ ನಿಮ್ಮ ಒಡನಾಟ ಹೇಗಿದೆ ಸರ್, ಅವತ್ತಿನ ದಿನಕ್ಕೂ ಇವತ್ತಿನ ದಿನಕ್ಕೂ ಕೂಡ ನೋಡಿದಾಗ?
ಅವಾಗಿನ ಇದಕ್ಕೆ ಜ ಅಧಿಕಾರಿಗಳ ಜೋಡಿ ಚ ಒಳ್ಳೆಯ ಬಾಂಧವ್ಯ ಇತ್ತು ಮತ್ತು ಸಹಕಾರನೂ ಮಾಡ್ತಿದ್ದರು.
ಹಾಂ ಸರ್.
ನಾವು ಏನೇ ಕೇಳಲಿ ಸಹಕಾರ ಮಾಡ್ತಿದ್ದರು ಗೌರ್ಮೆಂಟ್ ಅಧಿಕಾರಿಗಳು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಯಾವುದೇ ಪ್ರೊಜೆಕ್ಟ್ ಇರಲಿ, ಏನೇ ನಾವು ಹೊರಗೆ ಫೀಲ್ಡ್ನಾಗ ಕೆಲಸ ಮಾಡುವ ಹೊತ್ನ್ಯಾಗ ಆಗಲಿ ಸಹಾಯ ಮಾಡ್ಯಾರ.
ಓಹೋ.
ಹಾಂ.
ಈಗ ಏನು ಸರ್, ನೀವು ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡಿದ್ರಲ್ಲ ಸರ್, ಜನಸಾಮಾನ್ಯರು ನಿಮಗೆ ಯಾವ ರೀತಿಯಾಗಿ ಒಡನಾಟವನ್ನು ಹೊಂದಿದ್ರು?
ಹ್ಞೂ. ಒಳ್ಳೆಯ ಅಭಿಪ್ರಾಯ ಇದೆ ನಮ್ಮ ಸಂಸ್ಥೆ ಬಗ್ಗೆ.
ಹಾಂ ಸರ್.
ಹಳ್ಳಿ ಪ್ರತಿ ಹಳ್ಳಿ ಹಳ್ಳಿ ಒಳಗೂ ನಾವು ಕಾರ್ಯಕ್ರಮ ಮಾಡೇವು. ಜನಸಂಪರ್ಕದ ಜೋಡಿ ಭಾಳ ಬಾಂಧವ್ಯ ಚಲೋ ಇದೆ ನಮ್ಮ ಸಂಸ್ಥಾದ್ದು.
ಸರ್, ಇವಾಗ ನೀವು ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸಾಧನೆಯ ಹಾದಿಯಲ್ಲಿ ಹೋಗ್ತಾ ಇದ್ದೀರಿ ಸರ್.
ಹ್ಞೂ
ಸಾಕಷ್ಟು ರಾಷ್ಟ್ರ ಮಟ್ಟದ್ದು, ಅಂತಾರಾಷ್ಟ್ರ ಮಟ್ಟದ್ದು ಎಲ್ಲ ವಿಭಾಗದ ಪ್ರಶಸ್ತಿಗಳನ್ನು ಕೂಡ ನೀವು ಪಡ್ಕೊಂಡಿರ್ತಕ್ಕಂಥದ್ದು ಸರ್.
ಹ್ಞೂ
ಇವತ್ತಿನ ಯುವಕರನ್ನು, ಈ ವಿದ್ಯಾರ್ಥಿಗಳನ್ನು ನೋಡಿದಾಗ ಸರ್, ಈ ವಿದ್ಯಾರ್ಥಿಗಳ ಯುವಕರು ದುಶ್ಚಟಕ್ಕೆ ಈಡಾಗ್ತಾ ಇದ್ದಾರೆ ಸರ್. ಅಂಥ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಹೇಳೋದಾದ್ರೆ ಏನಾದರೂ ನಿಮ್ಮ ಮೂಲಕ ಒಂದು ಸಂದೇಶ ಕೊಡೋದಾದ್ರೆ ಏನು ಕೊಡ್ತೀರಿ ಸರ್?
ಹ್ಞೂ. ದುಷ್ಟ ಇದಕ್ಕೆ ಅವರು ಇಳಿಬಾರ್ದು ಮತ್ತು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು.
ಹಾಂ ಸರ್. ಹಾಂ ಸರ್.
ಯಾರೂ ಅನಾಥಾಶ್ರಮಕ್ಕೆ ತಂದೆ ತಾಯಿನ ಕಳಿಸ್ಬಾರ್ದು.
ಹಾಂ ಸರ್.
ಹಾಂ, ಒಳ್ಳೆಯ ಟೀಚರ್ದು ಮಾತು ಕೇಳಿ ಒಳ್ಳೆಯ ತಮ್ಮ ಭವಿಷ್ಯವನ್ನು ರೂಪಿಸ್ಕೋಬೇಕಂತ ನಾ ಹೇಳ್ತೇನೆ ಇಷ್ಟೇ.
ಹ್ಞೂ. ಆ್ಯಕ್ಚುಲಿ ನೀವು ಹೇಳಿರ್ತಕ್ಕಂಥ ಮಾತುಗಳು ಸಂಸ್ಕಾರಯುತವಾಗಿರ್ತಕ್ಕಂಥ ಮಾತುಗಳನ್ನು ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಕಾರ್ಯಕ್ರಮ ನೋಡ್ತಕ್ಕಂಥವ್ರು ಯಾರೇ ಆಗಿರಲಿ, ಇವೆಲ್ಲವುಗಳನ್ನು ಸ್ವಲ್ಪ ನೀವು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ಟು ಮುಂದೆ ಹೋಗಿದ್ದೆ ಆದ್ರೆ ನೀವು ಕೂಡ ಒಬ್ಬರು ಸಂಸ್ಕಾರವಂತರಾಗಿ, ಹೃದಯವಂತರಾಗಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತೀರಾ ಅಂತ ಹೇಳಿ ಕಾರ್ಯಕ್ರಮದ ಮೂಲಕ ಇಷ್ಟಪಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದು.
ಇವಾಗ ಆ್ಯಕ್ಚುಲಿ ಸರ್ಗೆ ಟೈಮ್ ಇರಲಿಲ್ಲ ಸರ್, ನೀವು ಕಾರ್ಯಕ್ರಮಕ್ಕೆ ಬರಲೇಬೇಕು, ನಮ್ಮ ಜೊತೆ ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿ ಕೆಟ್ಟ ಕುದಿಸ್ಕೊಂಡ್ವಿ. ಇಲ್ಲಪ್ಪ ನಂಗೆ ಟೈಮ್ ಇಲ್ಲ ಅಂತ ಸರ್ ಹೇಳ್ತಾ ಇದ್ರು. ಆದ್ರೆ ನಮ್ಮ ಯುವಕರಿಗೆ ಪ್ರೇರಣೆ ಆಗ್ಬೇಕಾದ್ರೆ ಇಂಥ ಒಬ್ಬರು ದಿಗ್ಗಜ ಸಾಧಕರು ಬೇಕಾಗ್ತಾರ. ಯಾಕಪ್ಪ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಅಂತಕ್ಕಂಥದ್ದು ಸಣ್ಣದಲ್ಲ, ಮೂರು ಮೂರು ಡಾಕ್ಟರೇಟ್ ಪ್ರಶಸ್ತಿ ಪಡ್ಕೋತಕ್ಕಂಥದ್ದು ಸಣ್ಣದಲ್ಲ. ಇವತ್ತಿಗೂ ಕೂಡ ಇವರು ವಯಸ್ಸಾದರೂ ಕೂಡ ಇನ್ನೂ ಕಾರ್ಯೋನ್ಮುಖರಾಗಿರ್ತಕ್ಕಂಥದ್ದು, ಓಡಾಡಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಇವ್ರು ಒಂದು ಹತ್ತು ನಿಮಿಷ ಅಟ ಟೈಮ್ ಐತಪ್ಪ ನಂತರ ಅಷ್ಟೇ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಏನು ಮಾಡ್ತೀರಿ ಮಾಡ್ರಿ ಅಂದರು. ಅಷ್ಟರೊಳಗೆ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ಕಾರ್ಯಕ್ರಮನ ಮಾಡಕತ್ತಿದ್ದು. ಸರ್, ಇವಾಗ ನಮ್ಮ ಕಾರ್ಯಕ್ರಮದ ಬಗ್ಗೆ ಮಾತಾಡೋದಾದ್ರೆ ಏನು ಮಾತಾಡ್ತೀರಾ sir?
ಹ್ಞೂ. Janadhwani news ದವರಿಗೆ ನನ್ನ ಧನ್ಯವಾದಗಳು.
Thank you sir.
ಮತ್ತು ನಾ ಇದು ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿದ್ದು ಹಾಗೂ ನಮ್ಮನ್ನು ಸಂದರ್ಶನ ತಗೊಂಡಿದ್ದು ಒಂದು ಒಳ್ಳೆಯ ಶುಭ ಸಂದೇಶ.
Thank you sir.
Okay okay.
ಇಲ್ಲ ಸರ್, ಆ್ಯಕ್ಚುಲಿ ನಮ್ಮ ಚಾನೆಲ್ ಮೂಲಕ ನಾವು ಏನು ಮಾಡ್ತಾ ಇದೀವಪ್ಪ ಅಂದರೆ ಯುವಕರಿಗಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಒಂದು ಸ್ಫೂರ್ತಿಯುತವಾಗಿರ್ತಕ್ಕಂಥ ವ್ಯಕ್ತಿತ್ವಗಳನ್ನ ಹುಡುಕ್ತಾ ಇರ್ತೀವಿ ಸರ್.
ಹ್ಞೂ.
ಮತ್ತು ಅವ್ರಿಗೆ ಬೆಳೀಲಿಕ್ಕೆ ಏನೇನು ಬೇಕೋ ಎಲ್ಲವನ್ನು ಆ ವ್ಯಕ್ತಿತ್ವಗಳ ಮೂಲಕ ಅವ್ರಿಗೆ ಸಾದರಪಡಿಸ್ತಕ್ಕಂಥ ಒಂದು ಕೆಲಸನೂ ಮಾಡ್ತೀವಿ ಸರ್. ನೋಡಿದ್ರಲ್ಲ ವೀಕ್ಷಕರ ನಮ್ಮ ಈ ಕಾರ್ಯಕ್ರಮವನ್ನು, ಇಂಥ ಒಬ್ಬ ದಿಗ್ಗಜ ಸಾಧಕ ನಮ್ಮ ನಿಮ್ಮೆಲ್ಲರ ನಡುವೆ ಇರ್ತಕ್ಕಂಥದ್ದು ಒಂದು ವಿಶೇಷ.
ಹೌದು.
ಇವರು ಕೇವಲ ನಮ್ಮ ಕರ್ನಾಟಕಕ್ಕೆ ಸೀಮಿತವಾಗದೆ ಭಾರತದಾದ್ಯಂತ ಸಾಕಷ್ಟು ರಾಜ್ಯ ಅಂತಾರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥದ್ದು, ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥದ್ದು. ಸರ್, ಲಾಸ್ಟ್ ಇನ್ನೊಂದು ಕೇಳಬೇಕಾಗಿತ್ತು ಸರ್, ನಿಮಗೂ ಸಾಲು ಮರದ ತಿಮ್ಮಕ್ಕ ಅವರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ಇವರು ಕೂಡ ಬಂದ್ಬಿಟ್ಟು ಸನ್ಮಾನ ಸತ್ಕಾರ ಮಾಡಿರ್ತಕ್ಕಂಥದ್ದು ಹೇಳಿದ್ರು ಸರ್.
ಹ್ಞೂ. ಹೌದು ಹೌದು. ನೂರು ವರ್ಷ ಆದಾಗ ಸಾಲು ಮರದ ತಿಮ್ಮಕ್ಕವರು ನನ್ನ ಆಹ್ವಾನ ಮಾಡಿದ್ದರು.
ಹಾಂ ಸರ್.
ನಾನು ಎಲ್ಲ ಇಲ್ಲಿ ಬಾಗಲಕೋಟೆಯಲ್ಲಿ ನಾನು ಪರಿಸರ ಬಗ್ಗೆ ಮಾಡಿದ್ದು ಯಾವುದೋ ರೀತಿ ತಿಳ್ಕೊಂಡು ನನ್ನ ಆಹ್ವಾನ ಮಾಡಿದ್ದರು. ಆವಾಗ ಹೋಗಿದ್ದೆ, ನನ್ನ ಸನ್ಮಾನ ಮಾಡಿದರು.
ಹಾಂ ಹಾಂ ಸರ್.
ಮತ್ತು ಅವ್ರಿಗೆ ಅವ್ರಿಗೆ ನಮ್ಗೆ ಒಂದೇ ದಿವಸ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಆಗಿತ್ತು.
ಅಂದ್ರೆ ನೀವು ಸಾಲು ಮರದ ತಿಮ್ಮಕ್ಕ ಅವ್ರ ಜೊತೆ ತೊಗೊಂಡಿರ್ತಕ್ಕಂಥದ್ದು ಸರ್.
ಹೌದು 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 ಹೌದು.
ಇದೊಂದು ವಿಶೇಷ ನೋಡಿ ಸಹ ಸ್ನೇಹಿತರೆ, ನಮ್ಮ ಒಂದು ವಾಹಿನಿ ಮೂಲಕ ಸಾಲು ಮರದ ತಿಮ್ಮಕ್ಕ ಅವರಿಗೆ ಯಾವಾಗ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಸಿಗುತ್ತೋ ಅದೇ ವೇದಿಕೆಯಲ್ಲಿ ಕೂಡ ಡಾಕ್ಟರ್ ಪ್ರಹ್ಲಾದ್ ಭೋವಿ ಸರ್ಗೂ ಕೂಡ ಈ ಒಂದು ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದೊಂದು ವಿಶೇಷ.
ಹಾಂ.
ಇಂಥ ಕೆಲವೊಂದಿಷ್ಟು ದಿಗ್ಗಜ ಸಾಧಕರಂತ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಿರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ janadhvani Kannada news channel. ನಮಸ್ಕಾರ ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ ನಮಸ್ ನಮಸ್ಕಾರ ನಮಸ್ಕಾರ.